Bidar ಜಿಲ್ಲೆಯ bhalki ತಾಲೂಕಿನ ದಾಡ್ಗಿ ಕ್ರಾಸ್ ಬಳಿಯ ವಿಶ್ವಗುರು Basavanna ನವರ ಪ್ರತಿಮೆಗೆ ಕಿಡಿಗೇಡಿಗಳು ಅವಮಾನ ಮಾಡಿರುವ ಘಟನೆಯನ್ನು ಖಂಡಿಸಿ Chincholi ಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಬಂಧಿಸಿ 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 ಬಂಧಿಸಿ. Basavanna ನವರ ಮೂರ್ತಿ ವಿಘ್ನಗೊಳಿಸಿರುವಂತಹ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ನ್ಯಾಯ ಬೇಕು. ಬೀದರ್ ಜಿಲ್ಲೆ bhalki ತಾಲೂಕಿನ Basavanna ನವರ ಮೂರ್ತಿ ವಿಘ್ನಗೊಳಿಸಿರುವಂತಹ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಸರ್ಕಾರ ಈ ಕೂಡಲೇ ಎಚ್ಚರಗೊಂಡು ಮಹಾಪುರುಷರ ವೃತ್ತದ ಬಳಿ ಸಿಸಿ ಕ್ಯಾಮೆರಾ ಅಳವಡಿಸಿ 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 ಅಳವಡಿಸಿ. ಮಹಾಪುರುಷರ ವೃತ್ತದ ಬಳಿ ಸಿಸಿ ಕ್ಯಾಮೆರಾಗಳು ಅಳವಡಿಸಿ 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 ಅಳವಡಿಸಿ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಎದುರು ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಧ್ವಂಸ ಆಗ್ಯಾವ. ರೀಸೆಂಟ್ಲಿ ಆಗಿ ಬೆಂಗಳೂರಿನಲ್ಲಿ ತುಮಕೂರು ಸಿದ್ಧಗಂಗಾ ಮೂರ್ತಿಯವರು ಧ್ವಂಸ ಮಾಡಿದ್ರು. ಅವಾಗೇ ನಾವು ಸ್ಟ್ರೈಕ್ ಮಾಡಿ ಹೇಳಿದ್ದೇವೆ, ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಲ್ಲಾ ಮಹಾಪುರುಷರ ಪ್ರತಿಮೆ ಹತ್ರ ತಮ್ಮ ಆಡಳಿತ ವತಿಯಿಂದ ಸಿಸಿ ಕ್ಯಾಮೆರಾ ಅಳವಡಿಸಬೇಕು, ಯಾಕಂದ್ರೆ ಇಂಥ ಘಟನೆ ಆಗ್ಬಾರ್ದು ಅಂತ ಮರುಕಳಿಸ್ಬಾರ್ದು ಅಂತ ಹೇಳಿದ್ದೇವೆ. ಆದ್ರೂ ಕೂಡ ಈಗಿನ ಸರ್ಕಾರ ಎಲ್ಲಾ ಮಹಾಪುರುಷರ ಏನು ಪ್ರತಿಮೆಗಳವ, ಒಬ್ಬರಂತಲ್ಲ ಎಲ್ಲಾ ಪ್ರತಿಮೆಗಳು ಸಿಸಿ ಕ್ಯಾಮೆರಾ ಅಳವಡಿಸಿದ್ದಾರೆ. ಯಾ ವ್ಯಕ್ತಿ ಏನ್ ಮಾಡ್ತಾನಂತ ಸಿಸಿ ಕ್ಯಾಮ್ರಾದಾಗ ಗೊತ್ತಾಗ್ತದೆ. ಯಾಕಂದ್ರೆ ಪೊಲೀಸರು ಅಲ್ಲಿ ಒಬ್ಬೊಬ್ಬರ ಪ್ರತಿಮೆ ಬಳಿ ಇರ್ಲಕ್ ಆಗಲ್ಲ, ಸಿಸಿ ಕ್ಯಾಮ್ರಾ ಇದ್ರೆ ಏನ್ ಮಾಡ್ರು ಗೊತ್ತಾಗ್ತದ. ಹಾಗಾಗಿ ನಮ್ಮ ವೀರಶೈವ ಸಮಾಜದ ಮತ್ತೊಮ್ಮೆ ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ಒತ್ತಾಯ ಮಾಡ್ತೇವೆ, ತಮ್ಮ ಕಡೆಯಿಂದ ಸಿಸಿ ಕ್ಯಾಮ್ರಾ ಅಳವಡಿಸಿದರೆ ಈ ಕೃತ್ಯ ಮುಂದಾಗಲ್ಲ. ಈ ಆರೋಪಿಗಳು ಯಾರೇ ಇರ್ಲಕ್, ಯಾವುದೇ ಸಮಾಜ ಇರ್ಲಕ್, ಏನೇ ಇರ್ಲಕ್, ಯಾಕಂದ್ರ ವಿಶ್ವದ ಅತಿ ವಿಶ್ವಗುರು ಒಂದು ಅಮೆರಿಕದ ಒಪ್ಕೊಂಡ್ರ Basavanna ನವರಿಗೆ, ನಮ್ಮ ಭಾರತದಲ್ಲಿ ಮತ್ತು Basavanna ನಾಡೇ ಆಗ್ಯದ ಬೀದರ್ ಜಿಲ್ಲಾ. ಆ ನಾಡಿನಾಗೆ ಈ ಘಟನೆ ಆಗ್ತದ ಅಂದ್ರೆ ಇದು ಬಹಳ ನಾವು ಖಂಡಿಸ್ತೀವಿ. ಹಾಗಾಗಿ ಮುಂಬರ್ತಾ ದಿನದಲ್ಲಿ ನಾವು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಂಡು ನಾವು ಈ ಮುಖ್ಯಮಂತ್ರಿಗಳು ಕೂಡಲೇ ಗೃಹ ಸಚಿವರಿಗೆ ಮತ್ತು ಬೀದರ್ ಜಿಲ್ಲಾ ಅಧಿಕಾರಿಗಳು ಮತ್ತು SP ಅವರು ಕೂಡಲೇ ಆರೋಪಿಗಳು ಯಾರೇ ಇರ್ಲಿಕ್ಕ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಮುಂದ್ ಬರ್ತಕ್ಕಂಥ ದಿನದಾಗ ಈ ರೀತಿ ಯಾವುದೇ ಒಂದು ಘಟನೆ ಆಗದಂತೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ನೀವು ಇಲ್ಲ ಅಂದ್ರೆ ಜಿಲ್ಲಾ ಆಡಳಿತದಿಂದ ತಾಲೂಕಾಡಳಿತ ಆಗಲ್ಲ ಅಂತ ಹೇಳ್ಬಿಟ್ರೆ ನಾವು ನಮ್ಮವನ್ನ ಮಾಡ್ಕೋತೀವಿ, ಸಿಸಿ ಕ್ಯಾಮೆರಾ ವ್ಯವಸ್ಥೆನ ಮಾಡ್ತೀವಿ. ಹಂಗಾಗಿ ಸರ್ಕಾರನೇ ಹೇಳ್ಬಿಡ್ಬೇಕು, ಒಂದ್ ನಮ್ಲಿಂದ ಮಾಡ್ಲಕ್ ಆಗಲ್ಲ ಅಂತ ಹೇಳಿದ್ರೆ ನಮ್ನವೇ ಒಂದ್ ಸಿಸಿ ಕ್ಯಾಮೆರಾ ಕೂಡ್ಸ್ಕೋತೀವಿ. ಹಂಗಾಗಿ ಈ ಮನವಿ ಪತ್ರವನ್ನು ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನೀಡುತ್ತೇವೆ.
ಪ್ರತಿಭಟನೆಯಲ್ಲಿ ವೀರಶೈವ ಸಮಾಜದ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಪಾಟೀಲ್, ಪ್ರತಿಭಟನೆಯಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಗೌರವಾಧ್ಯಕ್ಷರಾದ ರಮೇಶ್ ಪಟ್ಶೆಟ್ಟಿ, ತಾಲೂಕು ಖಜಾಂಚಿ ರವೀಂದ್ರ ಬಂಡಪ್ಪನೂರು, ತಾಲೂಕು ಯುವ ಅಧ್ಯಕ್ಷರಾದ ಪವನ್ ಪಾಟೀಲ್, ಸಮಾಜದ ಮುಖಂಡರಾದ ಬಸವರಾಜ್ ದೇಶುಕ್ ಗಾರಂಪಳ್ಳಿ, ವಿವೇಕ್ ಪಾಟೀಲ್ ಸೇರಿದಂತೆ ಇತರರು ಭಾಗವಹಿಸಿದರು.